ಕನ್ಯಾ ರಾಶಿಯವರು ನಿಮ್ಮ ಇಚ್ಛೆಯಂತೆಯೇ ಈ ವರ್ಷ ಗೃಹ ನಿರ್ಮಾಣ ಕಾರ್ಯ ಯಶಸ್ವಿಯಾಗಿ ನಡೀತಾ ಹೋಗುತ್ತೆ. ಮತ್ತು ಕನ್ಯಾ ರಾಶಿಯವರಿಗೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಷ್ಟೇ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರರಿಂದ ನಾವು ಭೂಮಿಯನ್ನು ನೋಡ್ತಾ ಇದ್ದೀವಿ, ಸೈಟ್ ನೋಡ್ತಾ ಇದ್ದೀವಿ, ಯಾವುದೂ ಸಿಗ್ತಾ ಇಲ್ಲ ಅನ್ನೋರಿಗೆ ಈ ವರ್ಷ ವಿಶೇಷವಾದ ಭೂಲಾಭಗಳು ಸಿಗ್ತಾ ಹೋಗುತ್ತೆ ಮತ್ತು ವಾಹನ ಲಾಭಗಳು ಪಡಿತಾ ಹೋಗ್ತೀರಾ. ಮತ್ತು ಕನ್ಯಾ ರಾಶಿಯವರು ಯಾವುದೇ ಒಂದು ನಿರ್ಧಾರವನ್ನು ಆತುರದಿಂದ ತೆಗೆದುಕೊಳ್ಳುವುದು ಬೇಡ. ಏಕೆಂದರೆ ಇದರಿಂದ ಮುಂಬರುವ ದಿನಗಳಲ್ಲಿ ಅನೇಕ ಸಂಕಷ್ಟಗಳನ್ನು ಎದುರಿಸಬೇಕಾಗ್ತಾ ಹೋಗುತ್ತೆ. ಮತ್ತು ಸರ್ಕಾರಿ ಉದ್ಯೋಗದಲ್ಲಿರೋರಿಗೆ ಮುಂಬಡ್ತಿ ಪ್ರಾಪ್ತಿಯಾಗುತ್ತೆ ಮತ್ತು ಉದ್ಯೋಗದಲ್ಲಿ ಇರೋರಿಗೆ ಅನೇಕ ರೀತಿಯಿಂದ ಕಿರಿಕಿರಿಗಳು, ಮಾನಸಿಕವಾದ ಖಿನ್ನತೆಗೆ ಒಳಗಾಗ್ತಾ ಬಹುದು. ಮತ್ತು ಕಿವಿ ಮತ್ತು ಅಲ್ಲಿ ಹಲ್ಲಿಗೆ ಸಂಬಂಧಪಟ್ಟ ಅನೇಕ ರೋಗಗಳಿಂದ ಈ ವರ್ಷ ವೈದ್ಯರನ್ನ ಸಂಪರ್ಕ ಅತಿ ಹೆಚ್ಚಿನದಾಗಿ ಮಾಡಬೇಕಾಗ್ತಾ ಹೋಗುತ್ತೆ. ಅನೇಕ ರೀತಿಯಿಂದ ಅಲರ್ಜಿ ಮತ್ತು ಇನ್ಫೆಕ್ಷನ್ಗಳು ಸಹ ಕಾಡ್ತಾ ಹೋಗ್ತವೆ ಈ ವರ್ಷ. ಆದಷ್ಟು ನೀವು ನಾಯಿಗಳಿಂದ, ಏಕೆಂದರೆ ನಾಯಿಗಳ ಕಡಿತ ಈ ಕನ್ಯಾ ರಾಶಿಯವರಿಗೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇರೋದ್ರಿಂದ ಆದಷ್ಟು ನಾಯಿಗಳಿಂದ ದೂರ ಇರುವುದು ಒಳಿತು. ಮತ್ತು ಶಸ್ತ್ರಚಿಕಿತ್ಸೆಗೆ ಒಳಗಾಗುವ ಸಾಧ್ಯತೆಗಳು ಸಹ ಅತಿ ಹೆಚ್ಚಿನದಾಗಿದೆ. ಮನೆಯಲ್ಲಿ ಶುಭ ಮಂಗಳ ಕಾರ್ಯಗಳು ಸಹ ನೆರವೇರ್ತಾ ಹೋಗ್ತದೆ. ಮತ್ತು ಆಗಸ್ಟ್ ನಂತರ ನಿಮ್ಮ ಪ್ರಯಾಣದಲ್ಲಿ ಮತ್ತು ಡ್ರೈವಿಂಗ್ನಲ್ಲಿ ಸಹ ಅತಿ ಹೆಚ್ಚಿನ ಜಾಗರೂಕತೆಯನ್ನು ವಹಿಸೋದು ಸೂಕ್ತ. ಏಕೆಂದರೆ ವಾಹನ ಸವಾರರು ಅತಿ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಬೇಕಾಗತ್ತೆ. ತಾಯಿ ಇಷ್ಟಕಾಮೇಶ್ವರಿಯ ಅಷ್ಟೋತ್ತರವನ್ನು ಪ್ರತಿನಿತ್ಯ ಪಠಣೆಯನ್ನು ಮಾಡುವುದರಿಂದ, ಹಸಿರು ವಸ್ತ್ರವನ್ನು ಧರಿಸುವುದರಿಂದ ಅತ್ಯಂತ ಶುಭ ಲಾಭಾದಿಗಳನ್ನು ಕಾಣಬಹುದು. ಅದೃಷ್ಟ ಲಕ್ಷ್ಮಿಯನ್ನು ಮನೆಗೆ ಬರಮಾಡಿಕೊಳ್ಳಬಹುದಾಗಿದೆ. ಆದ್ದರಿಂದ ಕನ್ಯಾ ರಾಶಿಯವರಿಗೆ ಈ ಎರಡು ಸಾವಿರದ ಇಪ್ಪತ್ತೈದು ಅತ್ಯಂತ ಶುಭವನ್ನು ತರ್ತಾ ಇದೆ.